ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ನೀವೇನಾದರೂ ಚಿನ್ನದ ಮೇಲೆ ಹಣವನ್ನು ಹೂಡಿಕೆ ಮಾಡ್ಬೇಕು ಅನ್ಕೊಂಡಿದ್ರೆ ನೀವು ಈ ಹತ್ತು ಮಿಸ್ಟೇಕ್ಗಳನ್ನ ಖಂಡಿತವಾಗಿ ನೀವು ಮಾಡಲೇಬಾರ್ದು. ಮತ್ತೆ ಆ ಮಿಸ್ಟೇಕ್ಗಳನ್ನ ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಹತ್ತು ಟಿಪ್ಸ್ಗಳಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈಗ ಮತ್ತೆ ಯಾಕೆ ತಡ, ನಾವು ತಿಳ್ಕೊಳ್ಳೋಣ ಯಾವೆಲ್ಲ ಆ ಮಿಸ್ಟೇಕ್ಗಳು ಅಂತ. ಮೊದಲನೇದಾಗಿ ಏನಂದ್ರೆ, ನಾವು ಒಂದು ಗೋಲ್ಡ್ನ ಬೈ ಮಾಡೋದು ವಿತೌಟ್ ರಿಸರ್ಚ್ ಮಾಡಿ ಸಂಶೋಧನೆ ಮಾಡಿದ್ರೇನೆ ನಾವು ಚಿನ್ನವನ್ನ ಖರೀದಿ ಮಾಡೋದು ತುಂಬಾ ತಪ್ಪು. ಯಾಕಂದ್ರೆ ನಾವು ಕರೆಕ್ಟಾಗಿ ಮಾರ್ಕೆಟ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಯಾವಾಗ ನಾವು ಚಿನ್ನ ಬೈ ಮಾಡಬೇಕು, ಐಪಲ್ ಇದ್ದಾಗ ಬೈ ಮಾಡಬೇಕಾ, ಭಯದಿಂದ ಅಂತೂ ನಾವು ಯಾವುದೇ ಕಾರಣಕ್ಕೂ ಚಿನ್ನವನ್ನ ಬೈ ಮಾಡಬಾರ್ದು. ಸಾಕಷ್ಟು ರೀತಿಯಲ್ಲಿ ನಾವು ರಿಸರ್ಚ್ ಮಾಡಿ ಅದರ ಕಾಸ್ಟ್ ಏನು, ಗೋಲ್ಡ್ ಟ್ರೆಂಡ್ ಏನು, ಸ್ಟೋರೇಜ್ ಕಾಸ್ಟ್ ಏನು, ಇವೆಲ್ಲಾನು ನಾವು ಅರ್ಥ ಮಾಡ್ಕೊಂಡು ಯಾವೆಲ್ಲ ರೀತಿಯಲ್ಲಿ ಡಿಫ್ರೆಂಟ್ ಫಾರ್ಮ್ಸ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಫಿಸಿಕಲ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇ ಟಿ ಎಫ್ ಆಗಿ ಮಾಡ್ಬೋದು, ಡಿಜಿಟಲ್ ಫಾರ್ಮಲ್ಲೂ ಕೂಡ ಮಾಡ್ಬೋದು. ಇಲ್ಲಿ ನಾವು ಕರೆಕ್ಟಾಗಿ ರಿಸರ್ಚ್ ಮಾಡಿ ನಾವು ಅದಕ್ಕೆ ತಕ್ಕಂತೆ ಗೋಲ್ಡ್ನ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾ ಸೂಕ್ತ. ಮತ್ತೆ ಎರಡನೇ ಏನಂದ್ರೆ, ಫಿಸಿಕಲ್ ಗೋಲ್ಡ್ನ ಬೈ ಮಾಡಿದಾಗ ಏನಾಗುತ್ತೆ ಅಂದ್ರೆ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಫಿಸಿಕಲ್ ಗೋಲ್ಡ್ ಬೈ ಮಾಡೋದು ದೊಡ್ಡ ವಿಷಯ ಅಲ್ಲ, ನಾವು ಅದನ್ನ ಯಾವ ರೀತಿಯಲ್ಲಿ ಸೇಫ್ ಆಗಿ ಇಟ್ಕೊಳ್ತೀವಿ ಅನ್ನೋದು ತುಂಬಾ ಮುಖ್ಯ. ಯಾಕಂದ್ರೆ ಈಗಂತೂ ಗೋಲ್ಡ್ ಪ್ರೈಸ್ ಜಾಸ್ತಿ ಇರೋದ್ರಿಂದ ನಾವು ಕರೆಕ್ಟಾಗಿ ನಾವು ಮೆಜರ್ಮೆಂಟ್ಗಳು ತಗೊಂಡಿಲ್ಲ ಅಂದ್ರೆ ನಾವು ಅಷ್ಟು ದೊಡ್ಡ ಮೊತ್ತದ ಹಣವನ್ನ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಆಗಿ ಬೈ ಮಾಡಿದಾಗ ಅದರಿಂದ ಏನಾದರೂ ಪ್ರಮಾದ ನಡೆದ್ರೆ ಕಂಪ್ಲೀಟ್ ಆಗಿ ಲಾಸ್ ಆಗ್ಬಿಡುತ್ತೆ. ನಾವು ಆದ ಕಾರಣ ಬ್ಯಾಂಕ್ ಲಾಕಲ್ಲಿ ಇರ್ಬೋದು, ಎಲ್ಲಾದ್ರೂ ಸೇಫ್ ಆಗಿ ಈ ಗೋಲ್ಡ್ನ ಸ್ಟೋರ್ ಮಾಡೋ ವ್ಯವಸ್ಥೆಯನ್ನ ಖಂಡಿತವಾಗಿ ನಾವು ಮಾಡ್ಕೊಂಡಿರ್ಬೇಕಾಗುತ್ತೆ. ಮತ್ತೆ ಮೂರನೇದು ಏನಂದ್ರೆ, ನಾವು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನಾರ್ಮಲ್ ಆಗಿ ನಾವು ಗೋಲ್ಡ್ ಜ್ಯುವೆಲರಿನ ಬೈ ಮಾಡೋದಕ್ಕೆ ನಾವು ಯಾವಾಗಲೂ ಪ್ರಯತ್ನ ಬೀಳ್ತೀವಿ. ನಾವು ಗೋಲ್ಡ್ ಜ್ಯುವೆಲರಿನ ಏನಾದ್ರು ಬೈ ಮಾಡಿದ್ರೆ ನಾರ್ಮಲ್ ಆಗಿ ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ವರ್ಗುನು ಬೇರೆ ಬೇರೆ ಚಾರ್ಜಸ್ಗಳೆಲ್ಲ ಹಾಕ್ತಾರೆ, ಅದು ನಮ್ಗೆ ರಿಟರ್ನ್ ಸಿಗೋದಿಲ್ಲ. ಯಾಕಂದ್ರೆ ಗೋಲ್ಡ್ ಇವೆಲ್ಲಾನು ಬೈ ಮಾಡಿದಾಗ ಪ್ಯೂರ್ ಗೋಲ್ಡ್ ಬೈ ಮಾಡ್ಬೇಕಾಗತ್ತೆ. ಎಸ್ಪೆಷಲಿ ಗೋಲ್ಡ್ ಕಾಯಿನ್ಸ್ ಇಲ್ಲಾಂದ್ರೆ ಗೋಲ್ಡ್ ಬಾರ್ಸ್ ನಾವು ಬೈ ಮಾಡಿದಾಗ ಮಿನಿಮಲ್ ಚಾರ್ಜಸ್ ಇರುತ್ತೆ. ಹಾಗೇನಾಗುತ್ತೆ, ನಮ್ಗೆ ಈಸಿಯಾಗಿ ನಮ್ಗೆ ರಿಟರ್ನ್ ಸಿಗುತ್ತೆ, ಒಳ್ಳೆ ರಿಟರ್ನ್ ಸಿಗುತ್ತೆ ನಾಳೆ ಗೋಲ್ಡ್ ಪ್ರೈಸಸ್ ಜಾಸ್ತಿ ಆದಾಗ. ಅದೇ ಜ್ಯುವೆಲರಿ ಬೈ ಮಾಡಿದಾಗ ನಮ್ಗೆ ಇಲ್ಲಿ ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಆಲ್ರೆಡಿ ಲಾಸ್ ಆಗಿರುತ್ತೆ. ನಾವು ಅದನ್ನು ರಿಕವರ್ ಮಾಡ್ಬೇಕಂದ್ರೆ ತುಂಬಾ ವರ್ಷಗಳೇ ಬೇಕಾಗುತ್ತೆ. ಮತ್ತೊಂದು ಮಿಸ್ಟೇಕ್ ಏನಂದ್ರೆ, ನಾವು ಗೋಲ್ಡ್ನ ಬೈ ಮಾಡಬೇಕಾದಾಗ ಪ್ಯೂರಿಟಿ ಮತ್ತೆ ಸರ್ಟಿಫಿಕೇಶನ್ ಅನ್ನ ನೋಡ್ದರೆ ಇರೋದು. ನಾರ್ಮಲ್ ಆಗಿ ನಾವು ಗೋಲ್ಡ್ನ ಬೈ ಮಾಡಬೇಕಾದ್ರೆ ನಾವು ಆಲ್ ಮಾರ್ಕ್ ಚಿನ್ನನ ಬೈ ಮಾಡಬೇಕು, ಇಲ್ಲಾಂದ್ರೆ ಕೆಲವು ಸರ್ಟಿಫಿಕೇಶನ್ಗಳು, ಈಗ ಬಿ ಐ ಸರ್ಟಿಫಿಕೇಶನ್ ಗೋಲ್ಡ್ ಅಂತಾರೆ, ಆ ತರ ಗೋಲ್ಡ್ಗಳನ್ನ ಸರ್ಟಿಫೈಡ್ ಗೋಲ್ಡ್ನ ನಾವು ಆದಷ್ಟು ಬೈ ಮಾಡಿದ್ರೆ ನಮ್ಗೆ ಮುಂದಿನ ದಿನಗಳಲ್ಲಿ ರೀಸೇಲ್ ವ್ಯಾಲ್ಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಿಗುತ್ತೆ. ಇಲ್ಲ ಅಂದ್ರೆ ನಮ್ಗೆ ಶುದ್ಧವಾಗಿರುವ ಚಿನ್ನ ನಾವು ಬೈ ಮಾಡಿಲ್ಲ ಅಂದ್ರೆ ನಾವು ನಾಳೆ ಸೆಲ್ ಮಾಡ್ಬೇಕಂದಾಗ ಅದರ ಬೆಲೆ ನಮ್ಗೆ ಕಡಿಮೆ ಸಿಗುತ್ತೆ.
ಮತ್ತೊಂದು ಮಿಸ್ಟೇಕ್ ಏನಂದ್ರೆ, ನಮ್ಮಲ್ಲಿರುವ ಹಣವನ್ನ ಎಲ್ಲ ಕಡೆನೂ ಗೋಲ್ಡ್ ಅಲ್ಲೇ ಇನ್ವೆಸ್ಟ್ಮೆಂಟ್ ಮಾಡೋದು. ನಾವು ಒಂದೇ ಕಡೆ ಎಲ್ಲ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಳೆ ಏನಾದರೂ ಗೋಲ್ಡ್ ಪ್ರಾಬ್ಲಮ್ ಆದಾಗ ನಮ್ಮ ದುಡ್ಡನ್ನೆಲ್ಲ ನಾವು ಕಳ್ಕೊಳ್ಬೇಕಾಗತ್ತೆ. ಆಗೇನ್ ಮಾಡ್ಬೇಕಂದ್ರೆ ನಮ್ಮ ಹಣವನ್ನ ಡೈವರ್ಸಿಫಿಕೇಶನ್ ಮಾಡ್ಬೇಕಾಗತ್ತೆ. ನಾವು ಗೋಲ್ಡ್ ಅಲ್ಲಿ ಒಂದು ಐದರಿಂದ ಹತ್ತು ಪರ್ಸೆಂಟ್ ಹಣವನ್ನ ಮಾತ್ರ ನಮ್ಮ ಟೋಟಲ್ ಪೋರ್ಟ್ಫೋಲಿಯೋದಲ್ಲಿ ಇಡಬೇಕು. ಉಳಿದಿರೋದನ್ನೆಲ್ಲ stocks, real estate, bonds, post office savings ಎಲ್ಲ ಕಡೆನೂ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದಾಗ ನಮಗೆ ರಿಸ್ಕ್ ತುಂಬಾ ಕಡಿಮೆ ಇರುತ್ತೆ. ಮತ್ತೊಂದು ವಿಷಯ ಏನಂದ್ರೆ, ನಾವು ಗೋಲ್ಡ್ನ ಯಾವಾಗ್ಲೂ ಜಾಸ್ತಿ ಪೀಕ್ ಪ್ರೈಸಲ್ಲಿ ನಾವು ಯಾವತ್ತು ಬ- ಮಾಡೋದಕ್ಕೆ ಹೋಗಬಾರ್ದು. ಎಸ್ಪೆಷಲಿ ಪ್ಯಾನಿಕ್ ಮೋಡಲ್ಲಿ ನಾರ್ಮಲ್ ಆಗಿ ಶೇರ್ ಮಾರ್ಕೆಟ್ ಅದು ಇದು ಎಲ್ಲಾನು ಕ್ರಾಶ್ ಆಗ್ತಾ ಇರ್ಬೇಕಾದ್ರೆ ನಾರ್ಮಲ್ ಆಗಿ ಗೋಲ್ಡ್ ಪ್ರೈಸಸ್ ಜಾಸ್ತಿ ಆಗಿರುತ್ತೆ. ಈಗೆಲ್ಲಾನು ನೋಡಿದಾಗೆ ಒಂದು ಲಕ್ಷ ಮೇಲೆ ಹೋಗ್ಬಿಟ್ಟಿದೆ ಹತ್ತು ಗ್ರಾಮ್ ಚಿನ್ನ. ಆ ಥರ ಸಿಚುವೇಶನ್ ಅಲ್ಲಿ ನಾವು ತುಂಬಾ ಯೋಚನೆ ಮಾಡಿ ಗೋಲ್ಡ್ ಬೈ ಮಾಡಬೇಕು. ನಾವು ಗೋಲ್ಡ್ ಬೈ ಮಾಡಲೇಬೇಕು ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಹಾಕೊಂಡು ಡಿಜಿಟಲ್ ಗೋಲ್ಡ್ ಇ ಟಿ ಎಫ್ ನ ಬೈ ಮಾಡಿ ಅದನ್ನ ನಮಗೆ ಒಳ್ಳೆ ರೇಟ್ ಸಿಗೋ ಹಾಗೆ ಮಾಡ್ಕೊಳ್ಬೋದು. ಅದೇ ಪೀಕ್ ಪ್ರೈಸಸ್ ಅಲ್ಲಿ ಏನಾದ್ರು ಗೋಲ್ಡ್ ಏನಾದ್ರು ನಾವು ತಗೊಂಡಾಗ ನಾಳೆ ಏನಾದ್ರು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಆ ಗೋಲ್ಡ್ ಪ್ರೈಸಸ್ ಬಿದ್ದೋದ್ರೆ ಮತ್ತೆ ಅದೇ ಪ್ರೈಸ್ ಬರೋದಕ್ಕೆ ನಮಗೆ ವರ್ಷಗಳೇ ಬೇಕಾಗುತ್ತೆ. ಕೆಲವು ಸಲ ಬರ್ದ್ರೂ ಇರ್ಬೋದು. ಮತ್ತೆ ನಾವು ಗೋಲ್ಡ್ ಬೈ ಮಾಡೋದಲ್ಲ, ನಾವು ಇದನ್ನ ನಾವು ಎಕ್ಸಿಟ್ ಪ್ಲಾನ್ ಅನ್ನು ಇಟ್ಕೊಂಡಿರ್ಬೇಕಾಗತ್ತೆ. ಯಾಕಂದ್ರೆ ಜೀವನ ಪೂರ್ತಿ ಚಿನ್ನ ತಕೊಂಡ್ ತಕೊಂಡ್ ತಕೊಂಡೇ ಹೋಗ್ತಾ ಇದ್ರೆ ಅದರಿಂದ ನಮ್ಗೇನು ಯೂಸ್ ಇಲ್ಲ. ನಾವು ಈ ಚಿನ್ನ ಯಾವ ಪರ್ಪಸ್ಗೆ ತಗೋತಾ ಇದೀವಿ, ರಿಟೈರ್ಮೆಂಟ್ ತಗೋತಾ ಇದೀವಾ, ಎಮರ್ಜೆನ್ಸೀಸ್ ತಗೋತಾ ಇದೀವಾ, ಅದಕ್ಕೆ ತಕ್ಕಂತೆ ನಾವು ಇದನ್ನ ನಾಳೆ ಮಾರಬೇಕಾಗ ವಿಷಯ ಬಂದಾಗ ನಾವು ಅದನ್ನ ಮಾರಲು ಬೇಕಾಗುತ್ತೆ. ನಾವು ಅದನ್ನ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡಿಕೊಂಡು ಯಾವಾಗ ಈ ಚಿನ್ನನ ನಾವು ಇಟ್ಕೊಳ್ಬೇಕು, ಯಾವಾಗ ಮಾರಬೇಕು ಅನ್ನೋದು ಕೂಡ ನಿಮ್ಮ ಮೈಂಡಲ್ಲಿ ಯಾವಾಗಲೂ ಇದನ್ನ ಪ್ಲಾನ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಮಿಸ್ಟೇಕ್ ನಾವು ಯಾವಾಗ ಏನ್ ಮಾಡ್ತೀವಿ ಅಂದ್ರೆ, ಎಸ್ಪೆಷಲಿ ಡಿಜಿಟಲ್ ಗೋಲ್ಡ್ ಪ್ಲಾಟ್ಫಾರ್ಮ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಾವು ಕರೆಕ್ಟ್ ಆಗಿರೋ ಆಪ್ಗಳನ್ನ ಚೂಸ್ ಮಾಡಲಿಲ್ಲ ಅಂದ್ರೆ ವೆಲ್ ನೌನ್ ಟ್ರಸ್ಟೆಡ್ ರಿಸೋರ್ಸಸ್ ನಾವು ಚೂಸ್ ಮಾಡಬೇಕಾಗುತ್ತೆ. ಫೋನ್ ಪೇ ಇರ್ಬೋದು, ಗೂಗಲ್ ಪೇ ಇರ್ಬೋದು, ಪೇಟಿಎಂ ಇರ್ಬೋದು, ಇಲ್ಲಾಂದ್ರೆ ಯಾವ್ದಾದ್ರು ಬ್ಯಾಂಕ್ಗಳು ಟೈ ಅಪ್ ಮಾಡ್ಕೊಂಡಿರೋ ಗೋಲ್ಡ್ ಪ್ಲಾಟ್ಫಾರ್ಮ್ಗಳನ್ನು ಮಾತ್ರ ನಾವು ಹಣವನ್ನ ಹೂಡಿಕೆ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ಯಾವುದೋ ಫೇಕ್ ಡಿಜಿಟಲ್ ಗೋಲ್ಡ್ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಹಣವನ್ನ ಹೂಡಿಕೆ ಮಾಡಿ ನಾಳೆ ನಮ್ಗೆ ಗೋಲ್ಡ್ ಬೇಕು ಅಂದ್ರೆ ಗೋಲ್ಡ್ ಸಿಗೋದಲ್ಲ. ಆದ ಕಾರಣ ಇದನ್ನು ಕೂಡ ನಿಮ್ಮ ಮೈಂಡ್ ಇಟ್ಕೊಂಡು ಕರೆಕ್ಟ್ ಆಗಿರೋ ಪ್ಲಾಟ್ಫಾರ್ಮ್ಗಳಲ್ಲಿ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಹಣವ ನಿಮ್ಮ ಹಣ ಸೇಫ್ ಆಗಿರುತ್ತೆ. ಮತ್ತೆ ನಾವು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾದಾಗ ನಮಗೆ ಅದರಿಂದ ಆಗುವ ಟ್ಯಾಕ್ಸ್ ಇಂಪ್ಲಿಕೇಶನ್, ತೆರಿಗೆ ಪರಿಣಾಮ ಏನಿರುತ್ತೆ ಅನ್ನೋದು ಕೂಡ ನಾವು ಮೈಂಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ಇಲ್ಲಿ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಕೂಡ ಹಾಕ್ತಾರೆ. ಯಾಕಂದ್ರೆ ನಾವು ಗೋಲ್ಡ್ನ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಾವು ಅದು ಜಾಸ್ತಿ ವರ್ಷಗಳು ಇಟ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ, ನಮ್ಗೆ ಈ ತರ ಗೋಲ್ಡ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಹಾಕ್ತಾರೆ. ಅದು ಕೂಡ ನೀವು ಮೈಂಡಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತೆ ಲಾಸ್ಟ್ ಇಂಪಾರ್ಟೆಂಟ್ ವಿಷಯ ಯಾವುದು ಅಂದ್ರೆ, ನಾವು ಗೋಲ್ಡ್ ಇನ್ವೆಸ್ಟ್ಮೆಂಟ್ ನ ನಾರ್ಮಲ್ ಆಗಿ ನಾವು stock trading, mutual fund trading ಆ ತರ ನಾವು ಮೈಂಡಲ್ಲಿ ಇಟ್ಕೊಳಕ್ ಹೋಗ್ಬಾರ್ದು. ನಾರ್ಮಲ್ ಆಗಿ ಗೋಲ್ಡ್ ಯಾವಾಗ್ಲೂ ಕ್ವಿಕ್ ಮನಿ ಪ್ರಾಫಿಟ್ ಮಾಡೋ ವ್ಯವಸ್ಥೆ ಅಲ್ಲ. ನಾವು ಗೋಲ್ಡ್ನ ಇವತ್ತು ಬೈ ಮಾಡಿದ್ರೆ ಸುಮಾರು ಒಂದು ಐದು ವರ್ಷ ಹತ್ತು ವರ್ಷ ನಾವು ಗೋಲ್ಡ್ನ ಇಟ್ಕೊಂಡಾಗ ನಾರ್ಮಲ್ ಆಗಿ ಅದರಿಂದ ನಮಗೆ ಒಳ್ಳೆಯ ರಿಟರ್ನ್ ಸಿಗುತ್ತೆ. ಅದು ಬಿಟ್ಬಿಟ್ಟು ನಾನು ಇವತ್ತು ತಗೊಂಡಿದ್ದೀನಿ ನಾಳೆ ಮಾರ್ತೀನಿ ಅಂದ್ರೆ ಅದರಿಂದ ನಮಗೆ ಒಳ್ಳೆಯ ಹಣ ನಮಗೆ ರಿಟರ್ನ್ ಸಿಗೋದಿಲ್ಲ. ಆದ ಕಾರಣ ನಾವು ಗೋಲ್ಡ್ ಇನ್ವೆಸ್ಟ್ಮೆಂಟ್ನ ಟ್ರೇಡಿಂಗ್ ಜೊತೆ ಕಂಪೇರ್ ಮಾಡ್ಕೊಳಕ್ ಹೋಗಬಾರ್ದು. ನಾವು ಲಾಂಗ್ ಟರ್ಮಲ್ಲಿ ಇವತ್ತು ತಗೊಂಡು ಐದು ವರ್ಷನೋ ಹತ್ತು ವರ್ಷನೋ ಅದಾಗೋದ್ಮೇಲೆ ನಾವು ಮಾರ್ತೀವಿ ಅಂದ್ರೆ ನಮಗೆ ಇದರಿಂದ ಒಳ್ಳೆಯ ಲಾಭ ಸಿಗುತ್ತೆ. ಆದ ಕಾರಣ ನಾನು ಇದುವರೆಗೂ ಏನು ಈ ಹತ್ತು ಮಿಸ್ಟೇಕ್ಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನೋ ಈ ಹತ್ತು ಮಿಸ್ಟೇಕನ್ನು ಖಂಡಿತವಾಗಿ ನೀವು ಗೋಲ್ಡ್ ಬೈ ಮಾಡೋ ವಿಷಯದಲ್ಲಿ ನೀವು ಈ ಮಿಸ್ಟೇಕ್ಗಳನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳುವ ಮೂಲಕ ನಾನು ಈ ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.